ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ ಅವರ ಅಪ್ಪ ಮತ್ತೆ ಕಾವ್ಯ ಮೂರ್ ಜನನೂ ಮಾತಾಡ್ತಾ ಇರ್ತಾರೆ. ಇನ್ನ ಈ ಮಧ್ಯಕ್ಕೆ ನೀನ್ ಬರಕ್ ಹೋಗ್ಬೇಡ, ನಾನು ಏನ್ ಮಾಡ್ಬೇಕು ಅದನ್ನ ನಾನು ಮಾಡ್ಕೊಂತೀನಿ ಅಂತ ಹೇಳಿ ಇನ್ನ ರಾಜ್ ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ನಾಗವೇಣಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ವಾಕ್ ಮಾಡ್ತಾ ಇರ್ತಾಳೆ. ಸಡನ್ ಆಗಿ ಈಗ ಮಾಯಾ ಅಂತ ಹೆಸರಿಟ್ಕೊಂಡಿರೋ ವ್ಯಕ್ತಿ ಆ ಮನೆಯಲ್ಲಿ ಇದ್ದಾಳೆ ವಾಸವಾಗಿ. ಈಗ ಅವಳು ಸಹ ಪರಸ್ಪರ ನಾಗವೇಣಿಗೆ ಎದುರು ಬದ್ರಾಗಿ ನಿಂತಿರ್ತಾಳೆ. ನೋಡಿದ್ರೆ ಸೀದಾ ಏನೋ ಇವಳು ನನ್ ಶತ್ರು ಅನ್ನೋ ರೀತಿ ವಾಕ್ ಮಾಡ್ತಾ ಹೋಗ್ಬೇಕಾದ್ರೆ ಸೀದಾ ಇನ್ನ ನಾಗವೇಣಿ ಹಿಂದೆ ನಿಂತ್ಕೊಳ್ತಾಳೆ. ಆಗ ಹೇಗಿತ್ತು ನನ್ ಪರ್ಫಾರ್ಮೆನ್ಸ್ ಅಂತ ಕೇಳ, ನೀನು ಜೀವಿಸ್ಬಿಟ್ಟಿದ್ಯಾ ಬಿಡು, what A magic ಅಂತ ಇಬ್ರು ಐಫೈನ ಹೊಡ್ಕೋತಾ ಇರ್ತಾರೆ. ಆಗ ಹೇಗಿತ್ತು ನನ್ ಪರ್ಫಾರ್ಮೆನ್ಸ್, ಚೆನ್ನಾಗಿತ್ತಾ? ನೀನ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ, ಚಿತ್ರ ಅಲ್ವಾ ನೀನು, ಅದಕ್ಕೆ ಚಿತ್ರ ವಿಚಿತ್ರ ಮಾಡಾಕ್ ಬಿಟ್ಟಿದ್ಯಾ ಎಲ್ಲಾರು ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಹಲೋ ಎಕ್ಸ್ಕ್ಯೂಸ್ ಮೀ, ಈಗ ನಾನು ಚಿತ್ರ ಅಲ್ಲ, ನನ್ನ ಹೆಸರು ಮಾಯಾ. ಈಗ ನೀವೇ ನನ್ಗೆ ಈ ಹೆಸರನ್ನ ನಾಮಕರಣ ಮಾಡಿರೋದು, ನೀವೇ ಮರ್ತೋದ್ರೆ ಸರಿ ಇರಲ್ಲ ಅಲ್ವಾ, ಅದಕ್ಕೆ ನಾನ್ ಗುರ್ತ್ ಮಾಡ್ತಾ ಇದ್ದೀನಿ ನಿಮಗೆ ಅಂತ ಹೇಳ್ತಾ, ನೀನು ಸಖತ್ ಪಳ್ಳಾರ್ ಬಿಡು, ನೀನು ಏನ್ ಬೇಕೋ ಅದನ್ನ ಸಾಧಿಸೋವರ್ಗು ಬಿಡಲ್ವಾ, ಎಷ್ಟೇ ಆದ್ರೂ ನಾನ್ ಕಾಯ್ಸಿರೋ ಬೆಂಕಿ ಅಲ್ವಾ, ಹಾಗಾಗಿ ಚೆನ್ನಾಗೇ ಕಾಯ್ದಿರುತ್ತೆ ಅಂತ ನಾಗವೇಣಿ ಮನ್ಸಲ್ಲ ನಾಗವೇಣಿ ಅವಳಿಗೆ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಈ ಕಡೆ ರಾಹುಲ್ ಸಡನ್ ಆಗಿ ಮಾಮ್ ಅಂತ ನಿಂತ್ಕೊಂಡ್ಬಿಟ್ಟಿರ್ತಾನೆ ಶಾಕ್ ಆಗಿ. ಆಗ ಏನ್ ಮಾಮ್ ಮಾಡ್ತಾ ಇದ್ಯಾ ನೀನು, ಇವಳು ಇವಳ ಜೊತೆ ನೀನ್ ಮಾತಾಡ್ತಾ ಇದ್ಯಾ? ಹಾ, ಹಾಗಾದ್ರೆ ಇವಳು ಮಾಯಾ ಅಲ್ವಾ? ಹೌದು, ಮಾಯಾ ಅಲ್ಲ, ನಾನ್ ರೆಡಿ ಮಾಡಿರೋ ಹೊಸ ವ್ಯಕ್ತಿ, ಅಲ್ಲಿಗೆ ಕಳಿಸಿರೋದು ನಾನೇ, ಆ ಜಾಗದಲ್ಲಿ ಇವಳನ್ನ ಇರ್ಸಿರೋದು ನಾನೇ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಅದನ್ನ ಕೇಳಿ ಏನ್ ಮಾಮ್, ನನಗ್ ಗೊತ್ತಿಲ್ದಿರ ಎಷ್ಟೋ ವಿಚಾರಗಳನ್ನೆಲ್ಲ ಮಾಡಿದ್ಯಾ ನೀನು ಅಂತ ಹೇಳ್ತಾ ಇದ್ದಾಗೆ, ನೀನು ಎದ್ರುಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ರಾಹುಲ್ ಅಂತ ಅವಳು ಚಿತ್ರ ಅನ್ನೋಳು ಹೇಳ್ತಾ ಇರ್ತಾಳೆ. ನಿನಗ್ ನನ್ನ ಹೆಸ್ರೇ ಗೊತ್ತು, ನಿನ್ನ ಹೆಸ್ರು ಬಿಟ್ರೆ ಏನು, ಈ ಮನೇಲಿ ಯಾರ್ಯಾರು ಹೇಗೆ ಹೇಗೆ ಯಾವ ಸೆಂಟಿಮೆಂಟ್ಗೆ ಬಿದ್ದೋಗ್ತಾರೆ, ಯಾರು ಏನ್ ಮಾಡಿದ್ರೆ ಕೇಳ್ತಾರೆ, ಎಲ್ಲಾನು ನನ್ಗೆ ಎ ಟು ಝೆಡ್ ಗೊತ್ತಿದೆ ಅಂತ ಚಿತ್ರ ಹೇಳ್ತಾ ಇರ್ತಾಳೆ. ಮಾಮ್ ಏನಿದು ಅಂತ ಅವರಿಬ್ರು ಮಾತಾಡ್ಬೇಕಾದ್ರೆ, ನೀನು ಅಷ್ಟು ನನ್ನ ಕಮ್ಮಿಯಾಗಿ ನೋಡಕ್ ಹೋಗ್ಬೇಡ ಮಗ್ನೆ, ನಾನ್ ಏನ್ ಮಾಡ್ಬೇಕೋ ಎಲ್ಲ ಮಾಡೇ ಸಿದ್ಧಳಾಗಿದ್ದೀನಿ ಅಂತ ಹೇಳ್ತಾ ಇದ್ದ ಹಾಗೆ, ಹೌದು ಎಲ್ಲ ಸಿದ್ಧರಾಗಿದ್ದೀರಾ, ನನಗೆ ಗೊತ್ತಿದ್ದಿಲ್ಲ ಅಂತ ಶಾಕ್ ಆಗಿ ಕಾವ್ಯ ಇನ್ನ ಬಂದ್ ನಿಂತ್ಕೊಳ್ತಾಳೆ. ಅದನ್ ನೋಡಿ ನಾಗವೇಣಿಗೂ ಮತ್ತೆ ಚಿತ್ರಾಗೆ ಎಲ್ಲರಿಗೂ ಶಾಕ್ ಆಗಿ ನಿಂತ್ಬಿಟ್ಟಿರ್ತಾರೆ. ಆಗ ನಾಗವೇಣಿ ಅವ್ರೆ, ನಿಮ್ದೇನಾ ಈ ಬ್ರಹ್ಮಾಸ್ತ್ರ? ಅಲ್ಲ, ಅಲ್ಲೆಲ್ಲ ನನ್ನತ್ರ ನಿಜ ಹೇಳಿರೋಳು ಮನೆಗ್ ಬಂದ ತಕ್ಷಣ ಯಾಕ್ ಸುಳ್ಳು ಹೇಳಿದ್ಲು ಅಂತ ಹೀಗ್ ಗೊತ್ತಾಗ್ತಿದೆ. ಹೋ, ಅವಳಿಂದೆ ನೀವಿದ್ದೀರಾ ಅಂತ ಈಗ ಪರ್ಫೆಕ್ಟ್ ಆಗಿ ಗೊತ್ತಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಹೌದು, ನಾನೇ ಇರ್ಸಿರೋದು, ನಾನೇ ಮಾಡ್ಸಿರೋದು, ಏನೀಗ ಅಂತ ಹೇಳೋ ಹೊತ್ತಿಗೆ, ಹೇ ಸಾಕು ನಿಲ್ಸೆ, ನೀನು ಡಮ್ರಾಟ ಆಡ್ಬೇಡ ಆಯ್ತಾ, ನೀನೇನು ಅಂತ ನನಗ್ ಗೊತ್ತಾಗಿದೆ, ಇನ್ನ ನನ್ ಮುಂದೆ ನೀನ ಅವತಾರ ಎಲ್ಲ ನಡೆಯಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಆಗ ಏನೀಗ ಏನ್ ಮಾಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ ನಾಗವೇಣಿ. ಹೋಗಿ ಮನೆಗ್ ಹೇಳ್ತ್ಯಾ, ಹೋಗಿ ಹೇಳು, ನೋಡೇ ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮಾಮ್, ನೀನ್ ಏನ್ ಮಾಡ್ತಿದ್ಯಾ? ಕಾವ್ಯನ್ಗೂ ನೀನೇ ಹಿಂಟ್ ಕೊಡ್ತಾ ಇದ್ಯಾ? ಹೇಳೋ ಆಗಿದ್ರೆ ಮನೇಲಿ ಹೇಳು ಅಂತ ಯಾಕ್ ಮಾಮ್ ಈ ರೀತಿ ಮಾಡ್ತಾ ಇದ್ಯಾ ಅಂತ ರಾಹುಲ್ ಕೇಳ್ತಾ ಇರ್ತಾನೆ. ನೀನ್ ಸುಮ್ನೆ ಇರೋ, ಅವಳಿಗೆ ಅಷ್ಟು ಹೇಳೋ ಅಷ್ಟು ಕೆಪಾಸಿಟಿ ಇಲ್ಲ, ಯಾಕಂದ್ರೆ ಅವಳಿಗೆ ಆಲ್ರೆಡಿ ಮನೇಲಿ ಇಲ್ದೇ ಇರೋ ಸ್ಥಾನನ ಅವಳು ಇದ್ದಾಳೆ ಅನ್ನೋದೇ ಅವಳಿಗೆ ಕಲ್ಪನೆ ಆಗೋಗಿದೆ, ನೀನ್ ಇಲ್ದೇ ಇರೋವೆಲ್ಲ ಹೇಳಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಈಗ ನೀನ್ ಹೇಳಿದ್ರುನು ನಿಮ್ ಮಾವನ್ಗೆ ಆ ಮಗುಗೂ ಸಂಬಂಧ ಇದೆ ಅಂತ ನನಗ್ ಮುಂಚೆನೇ ಗೊತ್ತು. ಆ ವಿಚಾರನ ಹೋಗಿ ನೀನು ನಿಮ್ಮ ಅತ್ತೆ ಹತ್ರ ಬಾಯ್ ಬಿಡ್ತೀಯಾ? ಬಿಟ್ರೆ ನಿಮ್ಮ ಅತ್ತೆ ಗತಿ ಏನಾಗುತ್ತೆ ಗೊತ್ತಾ ಅಂತ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆಗ ನೀನು ನಿಮ್ಮ ಮಾವನ್ ಜೊತೆ ಮಾತಾಡ್ತಾ ಇದ್ದಿದ್ದು, ನೀನು ನಿಮ್ಮ ಮಾವನ ಹತ್ರ ಏನೇನು ಆ ಅಡ್ರೆಸ್ನೆಲ್ಲ ಕೇಳ್ಕೊತಾ ಇದ್ದಿದ್ದೆಲ್ಲ ನನಗೆ ಎ ಟು ಝೆಡ್ ಗೊತ್ತಿದೆ. ಆ ಅಡ್ರೆಸ್ ಕಳ್ಸಿರೋ ನೀನ್ ಆ ಬ್ಯಾಂಕ್ ಡೀಟೇಲ್ಸ್ ಇಂದ ಆ ರೆಸಿಡೆನ್ಸ್ ಅಡ್ರೆಸ್ ತಿಳ್ಕೊಂಡಿಯಲ್ಲ, ಆ ಜಾಗದಲ್ಲಿ ಒಬ್ಬರು ಲೇಡಿನ ಕೂರ್ಸಿದ್ದು ನಾನೇ, ನಿನಗೆ ಟ್ರ್ಯಾಪ್ ಮಾಡ್ಸಿದ್ದು ನಾನೇ, ಅಲ್ಲಿಲ್ಲ ಬೇರೆ ಕಡೆ ಇದ್ದಾರೆ ಅಂತ ಹೇಳ್ಸಿದ್ದು ನಾನೇ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಇಷ್ಟ ಇಷ್ಟೆಲ್ಲ ಮುಂದೆ ಇದೀನಿ ಗೊತ್ತಾಯ್ತಾ? ನೀನ್ ಒಂದ್ ಹೆಜ್ಜೆ ಮುಂದೆ ಇದ್ರೆ ನಾನ್ ಎರಡ್ ಹೆಜ್ಜೆ ಮುಂದೆ ಇದ್ದೆ, ಹಾಗಾಗಿ ನಾನ್ ನಿನಗೆ ಈ ರೀತಿ ಎಲ್ಲ ಮಾಡಕ್ಕಾಯ್ತು ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಕಾವ್ಯ ಈ ಕಡೆ ಹೇಳಕ್ಕಾಗ್ದೆ ಬಿಡಕ್ಕಾಗ್ದೆ ಮೌನವಾಗಿರ್ತಾಳೆ. ಆಗ ಎಲ್ಲದಕ್ಕೂ ನೀವೇ ಕಾರಣ ಅಲ್ಲ, ಆಯ್ತು ಈಗ ನೀನ್ ಹೋಗಿ ಏನು ಹೇಳಕ್ಕಾಗಲ್ಲ, ಹೇಳಕ್ಕೋದ್ರು ನಿಮ್ಮ ಮಾವನ್ಗೆ ನಿಮ್ಮ ಅತ್ತೆ ಮಾವ ಅವ್ರ ಕತೆ ಏನಾಗುತ್ತೆ, ರಾಜ್ ಕತೆ ಏನಾಗುತ್ತೆ, ಈ ಮನೆ ಹೆಸ್ರನ್ನ ಉಳಿಸ್ಬೇಕು ಅಂತ ಇರೋರೆಲ್ಲ ಏನಾಗ್ತಾರೆ, ಅಷ್ಟು ಯೋಚನೆ ಮಾಡ್ತೀಯಾ ಅಂತ ನನಗ್ ಗೊತ್ತಿದೆ ಕಾವ್ಯ ಅಂತ ಹೇಳೋ ಹೊತ್ತಿಗೆ ನಾನ್ ಹೇಳಲ್ಲ, ನಾನ್ ಹೇಳಕ್ಕೂ ಇಷ್ಟಪಡಲ್ಲ. ಇದಕ್ಕೆಲ್ಲದಕ್ಕೂ ಒಂದೇ ಸತಿ ನಾನು ಹೇಗೆ ಈ ನಿಜಾನ ನಿರೂಪಿಸ್ಬೇಕು ಅನ್ನೋದು ನನಗ್ ಗೊತ್ತಿದೆ. ಅಲ್ಲಿವರೆಗೂ ನೀವು ಒಂದ್ ಹೆಜ್ಜೆ ಎರಡ್ ಹೆಜ್ಜೆ ಮುಂದೆ ಇದ್ದೀನಿ ಅಂದ್ರಲ್ಲ, ನಿಮ್ ಪ್ರತಿ ಪ್ರತಿ ಒಂದ್ ಹೆಜ್ಜೆಗೂ ನಾನ್ ಮುಂದೆ ಇರ್ತೀನಿ. ಎಷ್ಟು ಮುಂದೆ ಅಂದ್ರೆ ನಿಮಗೆ ಗೊತ್ತಾಗ್ಬಾರ್ದು, ಅಷ್ಟು ಮುಂದೆ ಇರ್ತೀನಿ ಅಂತ ಕಾವ್ಯ ಅಲ್ಲಿಂದ ಹೇಳಿ ಹೊರಡ್ತಾ ಇರ್ತಾಳೆ. ಆಗ ಮಾಮ್, ಯಾಕ್ ಮಾಮ್ ನೀನ್ ಈ ರೀತಿ ಮಾಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ನೀನ್ ಅಷ್ಟೊಂದು ಯೋಚನೆ ಮಾಡಕ್ ಹೋಗ್ಬೇಡ my dear ಸನ್, ನಾನ್ ನೋಡ್ಕೋತೀನಿ ಎಲ್ಲ ಅಂತ ಹೇಳಿ ನಾ ನಾಗವೇಣಿನೂ ಸಹ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡಿದ್ರೆ ಮಾಯಾ ಅವಳ ವೇಷನ ಹೇಗೋ ನಾನ್ ನಿರೂಪಿಸ್ಬೇಕು ಅಂತ ಇನ್ನ ರಾಜ್ ರೂಮ್ಗೆ ಸೀದಾ ಬರ್ತಾಳೆ. ನೋಡಿದ್ರೆ ಮಾಡ್ರನ್ ಆಗಿ ನಿಂತಿರೋ ತರ ನಿಂತಿರೋದ್ನ ನೋಡಿ ರಾಜ್ಗೆ ಅಸಹ್ಯ ಹುಟ್ಟುತ್ತೆ. ಆಗ ಏನು ನೀನೊಂದು ಹೆಣ್ಣ, ನಿನ್ಗೆ ಸ್ವಲ್ಪನೂ ಬುದ್ಧಿ ಬೇಡ್ವಾ? ಯಾವ್ದೋ ಗಂಡನ್ನ ನೀನ್ ನನ್ ಗಂಡ ಅಂತ ಹೇಳ್ಕೊತಿದ್ಯಾ, ನಿನಗ್ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನನಗ್ಯಾಕ್ ನಾಚಿಕೆ ಮಾನ ಮರ್ಯಾದೆ? ನಾನ್ ನಿನ್ನ ಇಷ್ಟ ಪಡ್ತಾ ಇದ್ದೀನಿ ರಾಜ್. ಏನು ನನ್ನ ಇಷ್ಟ ಪಡ್ತಾ ಇದ್ಯಾ? ನನಗ್ ಆಲ್ರೆಡಿ ಮದ್ವೆ ಆಗಿ ನನ್ಗೆ ಹೆಂಡ್ತಿ ಇದ್ದಾಳೆ. ಆದ್ರೂ ಪರವಾಗಿಲ್ಲ ರಾಜ್, ನಿನ್ನ ಹತ್ರ ಆಸೆ ಇದೆ, ಆಸ್ತಿ ಇದೆ, ನಿನ್ಗೆ ಯೌವನ ಇದೆ, ನನಗೆ ನೋಡು ತುಂಬಾ ನಿನ್ ಮೇಲೆ ಆಸಕ್ತಿ ಇದೆ, ನಿನ್ನ ಗಳಿಸ್ಕೋಬೇಕು ಅನ್ನೋ ತುಂಬಾ ಹುಚ್ಚಿದೆ ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜ್ಗೆ ತುಂಬಾ ಕೋಪ ಬಂದಿ ಆ ಫ್ಲವರ್ ವಾಸ್ ಎತ್ಕೊಂಡು ಹೊಡಿಯೋದಿಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅವಳು ಏನು ಎದುರುದಿರ ಹಾಗೆ ಮೌನವಾಗಿರ್ತಾಳೆ. ಯಾಕೆ ಹೊಡಿ, ನನಗೆ ನಮ್ಮನೆ ಸಂಸ್ಕಾರ ಕಲ್ಸಿದಾರೆ, ನಿಂತಾರ ಸಂಸ್ಕಾರ ಇಲ್ದೇ ಇರೋಳಲ್ಲ ನಾನು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ಏನ್ ಸಂಸ್ಕಾರ, ನೀನ್ ನೋಡಕ್ಕಿಷ್ಟು ಹ್ಯಾಂಡ್ಸಮ್ ಆಗಿದ್ಯಾ, ನನಗ್ ನೀನ್ ಬೇಕು, ನಾನ್ ನಿನ್ನ ಸಂಸ ಹೇಗಿದ್ರು ಈಗ ಮನೇಲೆಲ್ಲರಿಗೂ ನಾನ್ ನಿನ್ ಹೆಂಡ್ತಿ ಅಂತ ಗೊತ್ತಿದೆ, ಇನ್ನ ನಡಿ ಸಂಸಾರ ಮಾಡ್ಕೊಳ್ಳೋಣ, ನಡಿ ಸಂಸಾರ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾಳೆ. ಹೇ, ನೀನ್ ಏನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ ಇಲ್ವಾ ಅಂತ ಹೇಳ್ತಿದ್ದಂಗೆ ಇನ್ನ ಆ ಮಾಯನೇ ಬೇಕು ಬೇಕು ಅಂತ ರಾಜ್ಗೆ ರಚ್ಚೆ ಬೀಳಿಸ್ತಾ ಇರ್ತಾಳೆ. ಆಗ ಹೌದಾ, ಸರಿ ನಡಿ, ಆಯ್ತು ಇವತ್ತಿಂದಾನೇ ಸಂಸಾರ ಸ್ಟಾರ್ಟ್ ಮಾಡೋಣ ನಡಿ ಅಂತ ಮಾಯನ್ನ ಹಾಸಿಗೆ ಮೇಸ್ಕೆ ಮೇಲೆ ಹೇಳ್ದಿರ್ತಾನೆ. ನೋಡಿದ್ರೆ ಮಾಯಾ ಎದ್ರೋಗೋ ಮಾಯಾ ಹೆದ್ರುಕೊಳ್ಳೋ ರೀತಿ ನಾಟಕ ಆಡ್ತಾ ಇರ್ತಾಳೆ. ನೋಡಿದ್ರೆ ಅವಳು ಹೆದ್ರುದಿರ ರಾಜ್ಗೆನೆ ಇನ್ನ ಟ್ವಿಸ್ಟ್ ಕೊಡ್ತಾಳೆ. ನಾನ್ ಹೆದ್ರುಕೊಳ್ತೀನಿ ಅಂತ ಅನ್ಕೊಂಡ್ಯಾ? ಚಾನ್ಸೇ ಇಲ್ಲ, ನಾನ್ ಈ ಚಾನ್ಸ್ಗೋರ ಈ ಚಾನ್ಸ್ಗೋಸ್ಕರ ಎಷ್ಟ್ ದಿವ್ಸದಿಂದ ಕಾಯ್ತಾ ಇದ್ದೀನಿ, ಬಾ ರಾಜ್ ಅಂತ ಕೂಗ್ತಾ ಇರ್ತಾಳೆ. ಆಗ ಅವನ್ಗೆ ತುಂಬಾ ಸ್ಟನ್ ಆಗ್ಬಿಟ್ಟು ಇನ್ನ ಅವನೇ ಸ್ಟನ್ ಆಗ್ಬಿಟ್ಟು ಸೀದಾ ಮೌನವಾಗಿ ನಿಂತಿರ್ತಾನೆ. ಇನ್ನ ಮಾಯಾ ಅಲ್ದಿರೋ ಚಿತ್ರ ಇನ್ನ ಅವಳನ್ನ ನೋಡ್ಕೊಂಡು ನಾಚಿಕೆ ಪಟ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿದ್ರೆ ರಾಜ್ಗೆ ತುಂಬಾ ಟೆನ್ಷನ್ ಆಗಿ ಮೌನವಾಗಿ ನಿಂತಿರ್ತಾನೆ. ಈ ಕಡೆ ಇನ್ನ ಕಾವ್ಯನೂ ಸಹ ಬರ್ತಾಳೆ ಒಳಗಡೆ. ನೋಡಿ ಮತ್ತೆ ಮಾಯನೇ ಬಂದ್ಲು ಅಂತ ತಿರುಗ್ ನೋಡಿದ್ರೆ ಕಾವ್ಯ ಇದ್ದಿದ್ನ ನೋಡಿ, ನೀನಾ? ಇನ್ಯಾರು ಅವಳಿರ್ತಾಳೆ ಅಂತ ಅನ್ಕೊಂಡ್ರಾ? ಯಾರು ಇನ್ಯಾರು ಇದ್ಲಲ್ಲ ಪುಣ್ಯಾದ್ ಗಿತ್ತಿ ಅವಳು. ಈಗ ನಾನೇನ್ ಮಾಡ್ದೆ, ನೀನ್ ಯಾಕೆ ಹಿಂಗ್ ರೈಸ್ ಆಗ್ತಾ ಇದ್ಯಾ? ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದೀರಾ? ಅವಳು ಬಂದಿದ್ದು ನೋಡ್ದೆ, ಅವಳು ನಿಮ್ ಹತ್ರ ಮಾತಾಡ್ತಿದ್ದು ನೋಡ್ದೆ, ಅವಳಿಗೆ ಎಷ್ಟು ಸ್ವಲ್ಪನೂ ಕ್ಯಾರೆಕ್ಟರ್ಲೆಸ್ ಅಪ್ಪ ಅವಳಂತೂ ಅಂತ ಹೇಳ್ತಿದಂಗೆ, ಹೋ ಗೊತ್ತು ಬಿಡಿ, ಅದಕ್ಕೆ ಅಲ್ವಾ ನೀವೇ ಅವಳನ್ನ ಮಂಚದ ಮೇಲೆ ಎಳ್ದಿದ್ದು, ಅದನ್ನೂ ನೋಡ್ಬಿಟ್ಟಾ? ಯಪ್ಪಾ ನಾನ್ ಎಲ್ಲಾನು ನೋಡ್ದೆ, ನೀವ್ ಎಳ್ದಿದ್ದ, ಅವಳು ಎಳ್ದಿದ್ದ, ಅವಳು ಹೇಳಿದ್ದು ಎಲ್ಲಾನು ನಾನ್ ನೋಡ್ದೆ ಅಂತ ಹೇಳ್ತಿದಂಗೆ, ಈಗ ನಾನ್ ಏನ್ ಮಾಡ್ಲಿ? ಆ ಫಸ್ಟು ಆ ಮಿಟಕ್ಲಾಡಿನ ಫಸ್ಟ್ ಈ ಮನೆಯಿಂದ ಕಳ್ಸು, ಎಲ್ಲಿಂದ ಕರ್ಕೊ ಬಂದಿದ್ದೋ ಅಲ್ಲಿ ಕಳ್ಸು, ಅವಳು ಸರಿ ಇಲ್ಲ, ನನಗಂತೂ ಒಂಚೂರು ಇಷ್ಟ ಆಗ್ತಾ ಇಲ್ಲ, ಫಸ್ಟು ನೀನ್ ಆ ಕೆಲ್ಸ ಮಾಡು ಅಂತ ಹೇಳ್ತಾ ಇರ್ತಾರೆ. ಈಗ ನನ್ನ ನಾನ್ ರಕ್ಷಿಸ್ಬೇಕೋ ಇಲ್ಲ ಈ ಮನೇನ ರಕ್ಷಿಸ್ಬೇಕೋ ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ ಸಾಯ್ಲಿ ನಾನು ಅಂತ ಹೇಳ್ತಾ ಇರ್ತಾನೆ ರಾಜ್. ಆಗ ರೀ ನೀವ್ ಯಾಕ್ರಿ ಎದ್ರುಕೊಳ್ತೀರಾ, ನಾನ್ ಇರೋವರ್ಗೂ ನಿಮಗೇನು ಆಗಕ್ ಬಿಡಲ್ಲ ರೀ. ಹೌದೌದು, ಅದಕ್ಕೆ ಅವಳನ್ನ ತರ್ಸಿ ಮನೇಲಿ ಕೂರ್ಸಿದ್ಯಾ, ಇನ್ನ ಏನೇನಾಗ್ಬೇಕೋ, ಇನ್ನ ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕೋ ನಾನು ಅಂತ ಹೇಳ್ತಾ ಇರ್ತಾನೆ ರಾಜ್. ರೀ ನೀವು ಧೈರ್ಯವಾಗಿರ್ರಿ, ನಾನ್ ಏನ್ ಮಾಡ್ಬೇಕೋ ನಾನು ಅದನ್ ಮಾಡೇ ಕಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಈಗ ಕಾವ್ಯನ್ಗೆ ಗೊತ್ತಾಗಿದೆ ಆ ನಾಗವೇಣಿನೇ ಬೇಕು ಅಂತ ಆ ಮಾಯಾ ಹೆಸ್ರಲ್ಲಿ ಬೇರೆಯವಳನ್ನ ಇರ್ಸಿರೋದ್ನ. ಈಗ ಆ ವಿಚಾರನೆಲ್ಲ ಮನೆಯವ್ರಿಗೆ ತಿಳಿಸ್ತಾಳ ಅಥವಾ ರಾಜ್ಗೆ ಅವ್ರ ಮಾವಾಗೆ ತಿಳಿಸ್ತಾಳ, ಇಲ್ಲ ಅವಳೇ ಹೋಗಿ ನಿಜವಾಗ್ಲೂ ಮಾಯಾನ ಕರ್ಕೊಂಡ್ ಬರ್ತಾಳ? ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.